AKASHVANI DHARWAD. ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ ಬೇಕಾಲೋಚನೆ ಸಮ ಆಲೋಚನೆ.
ಇಂದಿನ ಕಾರ್ಯಕ್ರಮದಲ್ಲಿ ಕಲಿಕಾ ತೊಂದರೆ ಮತ್ತು ಪರಿಹಾರ ಈ ವಿಷಯವಾಗಿ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುತ್ತಾರೆ ಶರಣಬಸವ ಚೋಳಿನ್.
ಆಲೋಚನೆ ಸಮ ಆಲೋಚನೆ.
ಸುಬೋಧ ಸಮಾಲೋಚನೆ ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಮೂರು ಏಳು ಏಳು ಒಂಬತ್ತು ಎಂಟು.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತ ನಮ್ಮ ಜೊತೆಗೆ ಯಶಸ್ವಿ ಸಮಾಲೋಚಕರಾಗಿರುವಂತಹ ಹಿರಿಯರಾಗಿರುವಂತಹ ಗುರುರಾಜ್ ಪಾಟೀಲ್ ಅವರಿದ್ದಾರೆ. ಇವತ್ತು ಸಮಾಲೋಚನೆ ಪರಸ್ಪರ ಒಬ್ರಿಗೊಬ್ರು ಮಾತಾಡ್ಕೊಳ್ಳಿಲ್ಲ ಅಂದ್ರೆ ನಮ್ಮಲ್ಲಿ ಎಷ್ಟೋ ದುಗುಡಗಳು ಹಾಗೆ ಉಳಿತಾವ. ನಾವು ಹೇಳ್ತೀವಿ, ಈ ದೇಹವೇ ಬಾಡಿಗೆ ದೇಹ, ಇದಕ್ಕೆ ಸರಿಯಾದ ನಾವು ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ನಮ್ಮನ್ನು ಕಾಯ್ತಾ ಇರುವಂತಹ ಶಕ್ತಿ ಏನದಲ್ಲ, ದೇಹಕ್ಕೆ ಶಿಕ್ಷೆ ನೀಡೋ ಸಾಧ್ಯತೆ ಅದ. ದೇಹಕ್ಕೇ ಬಾಡಿಗೆ ಕಟ್ತಿರ್ಬೇಕಾದಾಗ ಈ ದೇಹವನ್ನ ನಿಯಂತ್ರಣ ಮಾಡೋದು ಯಾವುದು? ನಮ್ಮ ಮನಸ್ಸು ಮತ್ತು ನಾವು ಮಾಡ್ತಿರುವಂಥ ವಿಚಾರಗಳು. ಕಳೆದ ವಾರ ಗುರುರಾಜ್ ಪಾಟೀಲ್ ಅವರೇ ಹೇಳಿದ್ರು, ಅಂದ್ರೆ ಬಾಡಿಗೆ ಮೆದುಳನ್ನ ನಾವು ತೆಗೆದುಕೊಂಡ್ರೆ ಹೇಗೆ ಅಂದ್ರೆ ಇನ್ನೊಬ್ಬರ ಸಹಕಾರದಿಂದ ನಮ್ಮ ಒಂದು ದುಗುಡಗಳನ್ನು ಕಡಿಮೆ ಮಾಡಿಕೊಂಡು ಅನಾಹುತಗಳನ್ನು ನಾವು ತಪ್ಪಿಸಬಹುದು ಅಥವಾ ವ್ಯಕ್ತಿತ್ವ ವಿಕಸನದಲ್ಲಿ ಆಗ್ತಾ ಇರುವಂತಹ ದೋಷಗಳಿಂದ ನಾವು ಪಾರಾಗಬಹುದು. ಆ ನಿಟ್ಟಿನೊಳಗೆ ಸಮಾಲೋಚನೆ ಅತ್ಯಂತ ಅಗತ್ಯವಾಗಿರುವಂತಹದ್ದು. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಸ್ವಾಗತ ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಇವತ್ತ ಗುರುರಾಜ್ ಪಾಟೀಲ್ ಅವರು ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತಾ ಇರುವಂತಹದ್ದು ಕಲಿಕಾ ತೊಂದರೆ ಮತ್ತು ಪರಿಹಾರ. ಇವತ್ತು ನಾವೆಲ್ಲ ಒಂದಲ್ಲ ಒಂದು ರೀತಿ ಕಲಿಕಾ ತೊಂದರೆಯಿಂದ ಬಳಲ್ತಾನೆ ಇದ್ದೀವಿ. ಅದಕ್ಕೆ ಪರಿಹಾರ ಏನು? ಎಷ್ಟೋ ಸಾರಿ ಪರಿಹಾರ ಇಲ್ಲದೇನೆ ನಾವು ಆ ನ್ಯೂನತೆಗಳಿಂದನೇ ಬದುಕನ್ನು ಸಾಗಿಸ್ತಾ ಇದ್ದೀವಿ. ಗುರುರಾಜ್ ಪಾಟೀಲ್ ಅವರೇ, ಮಕ್ಕಳು ದೊಡ್ಡವರಾಗ್ಲೇಬೇಕು, ನಾವು ಆಗಿದ್ದೀವಿ.
ಹೌದು ಹೌದು
ಈಗ ಮಕ್ಕಳಿದ್ದಾಗ ಕಲಿಕಾ ತೊಂದರೆಯನ್ನ ನಮ್ಮ ಶಿಕ್ಷಕರು ಗಮನಿಸಲಿಲ್ಲ, ಪಾಲಕರು ಗಮನಿಸಲಿಲ್ಲ.
ಹೌದು.
ಹೀಗಾಗಿ ಆ ನ್ಯೂನತೆಯೊಂದಿಗೆ ಬದುಕು ಸವಿಸಬೇಕಂತ ಸಾಧ್ಯತೆಗಳು ಸುಮಾರು ಜನಕ್ಕಿದೆ. ಅದು ತಾವೇನ್ ಹೇಳ್ತೀರಾ?
ಕಲಿಕಾ ತೊಂದರೆ ಸಾಮಾನ್ಯವಾಗಿ ನಮ್ಮ ದೇಶದೊಳಗ ಪ್ರತಿ ಹತ್ತು ಮಕ್ಕಳೊಳಗಡೆ ಮೂರು ಮಕ್ಕಳಿಗೆ ಈ ಸಮಸ್ಯೆಯನ್ನ ನಾವು ಗಣನೀಯವಾಗಿ ನೋಡಬಹುದು. ಪ್ರತಿ ಒಂದು ಶಾಲೆಗೆ ನೀವು ಹೋದ್ರೆ ಒಂದು ನಲವತ್ತು ಮಕ್ಕಳಿದ್ರೆ ಎಲ್ಲೋ ಒಂದಿಷ್ಟು ಮಕ್ಕಳು ಈ ಸಮಸ್ಯೆಯಿಂದ ತೊಳಲಾಡ್ತಾ ಇರ್ತಾರೆ. ಕೆಲವೊಂದಿಷ್ಟು ಕಾರಣಗಳಿಂದ ಮಕ್ಕಳಿಗೆ ವ್ಯಕ್ತಪಡಿಸ್ಲಿಕ್ಕೆ ಆಗಂಗಿಲ್ಲ, ವ್ಯಕ್ತಪಡಿಸಿದ್ರು ಪಾಲಕರಿಗೆ ಅದು ತಿಳಿಯೋದಿಲ್ಲ. ಈ ಕಲಿಕಾ ನ್ಯೂನತೆ ಇನ್ನು ಹೆಂಗಿರ್ತದ್ರಿ ಇದು? ನಾವು ಸಣ್ಣವರಿದ್ದಾಗ ಅಂತಿದ್ವಿ, ನೋಡ್ ಕಲಿ, ಕೇಳಿ ಕಲಿ, ಮಾಡಿ ಕಲಿ. ಈಗ ಸಕ್ರಿ ಸಿಹಿ ಐತಂತ ನಿಮ್ಗೆ ಹೆಂಗ್ ಗೊತ್ತಾತ? ನೀವು ಓದಿಲ್ಲ ಅದನ್ನ, ಅದರ ರುಚಿ ನೋಡಿರಿ.
ಹೌದು. ಹಾ.
ಇದು ಕೋಗಿಲೆನ ಒದರುತ್ತೆ ಅಂತ ಹೆಂಗ್ ಗೊತ್ತಾತ? ಅದನ್ನ ನಾವು ಕೇಳಿವಿ, ನಾಲ್ಗೆಯಿಂದನೂ ಕಲಿತೀವಿ, ಕೇಳಿ ಕಲಿತೀವಿ. ಬೆಂಕಿ ಬಿಸಿ ಐತಿ ಅಂತ ಹೆಂಗ್ ಗೊತ್ತಾಗ್ತೈತಿ ಅಂದ್ರ ಅದರದ ಸ್ಪರ್ಶದಿಂದ ಗೊತ್ತಾಗ್ತೈತಿ. ಅದು ಹೂವು ಅಂತ ಗೊತ್ತಾಗ್ಲಿಕ್ಕೆ ದೃಷ್ಟಿಯಿಂದ ಗೊತ್ತಾಗ್ತೈತಿ. ಈ ರೀತಿ ಪಂಚೇಂದ್ರಿಯಗಳು ಏನ್ ಮಾಡ್ತಾವ, ನಮ್ಗ ಕಲೀಲಿಕ್ಕೆ ಸಹಾಯ ಮಾಡ್ತಾವ. ತಾರ್ಕಿಕವಾಗಿ ಹೇಳ್ಬೇಕಂದ್ರ ನಾವ್ ಏನ್ ನೋಡ್ತೀವಿ, ಆ ನೋಡಿದ್ದ ಮೆಸೇಜ್ ಬ್ರೈನ್ಗೆ ಹೋಗಿ ಮುಟ್ತದೆ. ಅದನ್ನ ನೋಡಿದ ತಕ್ಷಣ ಅದು ಅನಿಸ್ತದೆ, ಇದು ಲೈಟು, ಇದು ಮೊಬೈಲು, ಇದು ಮೈಕು, ಇದು ನೀರು ಅನ್ನೋದನ್ನ ನಮ್ಗ ಕಂಡು ಬರ್ತದೆ. ಖಾರ ಉಪ್ಪು ಅಂತ ನಾಲ್ಗೆ, ಕೋಗಿಲೆ ಗಾನ ಅಂತ ಕಿವಿಗೆ, ಈ ರೀತಿ ಮೆಸೇಜ್ ಹೋಗಿ ಮುಟ್ತದೆ. ಮೆದುಳು ಏನ್ ಮಾಡ್ತದೆ, ಗುರುತಿಸ್ತದೆ, ಇದನ್ನ ಇದೆ ಅಂತ ಹೇಳ್ತದೆ. ಏನಾಗ್ತೈತಿ ಅಂದಕ್ಕೆ ನ್ಯೂನ್ಯತೆಗೆ ಕಾರಣ ಏನು ಅಂದ್ರ, ನಿಮ್ ಮನೆಗೆ ಇವತ್ತ ನೀರಿಲ್ಲ, ಇದ್ರಿಗಿನ ಮನೆಯವ್ರಿಗೆ ನೀರ್ ಕೇಳ್ತೀರಿ ನೀವು. ಹೆಂಗ್ ಕೇಳ್ತೀರಪ್ಪ ಅಂದ್ರೆ ಅವ್ರ ಮನ್ಯಾಗ ಬೋರ್ ಇರ್ತೈತಿ, ನಿಮ್ಮ ಟಾಕಿ ಒಳಗ ನೀರ್ ಪೂರಾ ಖಾಲಿ ಆಗಿರ್ತಾವ. ಅವ್ರ ಮನಿ ನಳಕ್ಕ ಪೈಪ್ ಹಚ್ತೀರಿ, ಅವ್ರ ಮೋಟರ್ ಚಲೋ ಮಾಡ್ತಾರ.
ಹ್ಮ್
ಪೈಪ್ ಏನಾಗ್ತೈತಿ, ರೋಡ್ ಕ್ರಾಸ್ ಮಾಡಿ ಬಂದು ನಿಮ್ಮ ಮನಿ ಟ್ಯಾಂಕಿಗೆ ಪೈಪ್ ಬಿಡ್ತೀರಿ. ಅವ್ರ ಮನಿಯೊಳಗ ನೀರ್ ರಭಸದಿಂದ ಐತಿ ನಳ, ಆದ್ರೆ ನಿಮ್ಮ ಮನಿ ಟ್ಯಾಂಕ್ ಒಳಗ ಹನಿ ಹನಿ ಬೀಳಾಕುಂತೈತಿ. ಯಾಕ ಯಾಕ ಅಂತ ಕೇಳಿದ್ರೆ ಪೈಪ್ ಮುದುಡಿ ಆಗಿರ್ಬೋದು, ಪೈಪ್ ಒಳಗ ಏನಾದ್ರೂ ಸಿಕ್ಕೊಂಡಿರ್ಬೋದು, ಪೈಪ್ ಮೇಲೆ ಯಾರೋ ಕಾಲಿಟ್ಟಿರ್ಬೋದು, ನಿಂತಿರ್ಬೋದು ಅಂತ ನಾವು ಹೇಳ್ಬೋದು.
ಹ್ಮ್ <laughs> ಹಾ.
ಇದೇ ರೀತಿ ನಾವು ಸಹ ಮಕ್ಕಳಿದ್ದಾಗ ಪಾಠ ಕೇಳಲಿಕ್ಕೆ ಸ್ಕೂಲ್ ಒಳಗಡೆ ಕೂತ್ಕೊಳ್ತೀವಿ. ನಿನ್ಗೇನ್ ತಿಳಿವಲ್ತು ಅಂದಾಗ ಅಂದ್ರೆ ಏನ್ ಅರ್ಥ, ಟೀಚರು ಪಾಠ ಮಾಡಿದ್ದು ಅವ್ರ ಮನೆಯೊಳಗೆ ಬೋರಿಂದ ಫ್ಲೋ ಆದಂಗೆ ಜ್ಞಾನ ಫ್ಲೋ ಆಗ್ತಾ ಇರ್ತದೆ.
<laughs>
ನನ್ನ ಬ್ರೈನಿನೊಳಗೆ ಹನಿ ಹನಿಯಾಗಿ ಇಳಿತದಲ್ಲ, ಆ ಅಲ್ಲಿ ಏನೋ ಒಂದು ತೊಂದರೆ ಇದೆ ಅಂತ.
ಕಮ್ಯುನಿಕೇಶನ್ ಲಿಂಕ್ ಕಂಪ್ಲೀಟ್ ಆಗಿಲ್ಲ. ಹಾ ಹಾ, ತೊಂದರೆ ಇದೆ.
ಪಟ್ ಅಂತ ಒಂದು ಎಕ್ಸಾಂಪಲ್ ಕೊಟ್ಬಿಡ್ಬೇಕಂದ್ರೆ ತಾರೆ ಜಮೀಪರ್ ಪಿಕ್ಚರ್.
ಹಾ.
ಅದೇ ರೀತಿ ನಮ್ಮ ಮನೆಯೊಳಗೆ ಸುತ್ತಮುತ್ತಲು ಮಕ್ಕಳನ್ನ ನೋಡಿದಾಗೂ ಸಹ ಅವ್ರ ಹತ್ರ ಇರುವಂತ ಎಲ್ಲೋ ಒಂದು ಸಣ್ಣ ತೊಂದರೆ ನಮಗ ಕಂಡು ಬರ್ತೈತಿ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಮುಖ್ಯವಾಗಿ ನಾವೆಲ್ಲ ಗಮನಿಸಿದಂಗೆ ಇವತ್ತು ಗ್ರಾಮೀಣ ಪ್ರದೇಶದ ಒಬ್ಬ ಬಡ ರೈತನ ಮಗ ಯಾರು ಕಷ್ಟದಿಂದ ಮೇಲೆ ಬಂದಿರ್ತಾರೆ, ಜೀವನದಲ್ಲಿ ಉನ್ನತವಾದನ್ನು ಸಾಧನೆ ಮಾಡ್ತಾರೆ. ಇವತ್ತು ಎಷ್ಟೋ ಜನ ಶ್ರೀಮಂತರ ಮಕ್ಕಳು ನಾವು ನೋಡಿದೀವಿ ಕಲಿಕಾ ನ್ಯೂನತೆಯೊಳಗೆ ಬಳಲ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಅವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ ಯಾವುದು ಜೀವನದಲ್ಲಿ ನಿಜವಾಗಿ ನಮಗೆ ಒಂದು ಆನಂದವನ್ನು ನೀಡಬಹುದು ಅನ್ನೋದನ್ನ ಅವ್ರು ಗುರುತಿಸುವಲ್ಲಿ ಸೋಲ್ತಾರೆ.
ಹ್ಮ್ ಹ್ಮ್
ಹೀಗಾಗಿ ಚಟಗಳ ದಾಸರಾಗ್ತಾರೆ, ಅವ್ರಿಗೆ ಅದೇ ಜೀವನ ಅಂತ ಆಗ್ಬಿಡ್ತದೆ. ಇದು ಕಲಿಕಾ ನ್ಯೂನತೆ ಹೇಗೆ?
ಬಹಳ ಚಂದ ಪ್ರಶ್ನೆ ಕೇಳ್ಬಿಟ್ರಿ ಚೋಳಿನ್ ಸಾಹೇಬ್ರ ನೀವು.
<laughs>
ಎಲ್ಲೋ ಹಳ್ಳಿಯೊಳಗಿದ್ದವರು, ನಾವು ಸಾಕಷ್ಟು ಈಗ ವಾಟ್ಸಪ್ ಒಳಗೆ ನೋಡ್ತೀವಿ, ಗುಡಿಸಲ್ದಾಗಿದ್ದವರು I A S ಆದ್ರು, ಆಮೇಲೆ ಎಂಥವ್ರು ನೀಟ್ ಕ್ರ್ಯಾಕ್ ಮಾಡಿದ್ರು, ಹಮಾಲಿ ಮಾಡಿ U P S C crack ಮಾಡಿದ ಅಂತ ನಾವು ಕೇಳ್ತೀವಿ.
ಹ್ಮ್ ಹ್ಮ್
ನಮ್ಮ ದೇಶದೊಳಗೆ ಸೆಕ್ರೆಟರೇಟ್ ಅಂತ ಏನದ, ಅವರೆಲ್ಲರೂ ನೈಂಟಿ ತ್ರೀ ಪರ್ಸೆಂಟ್ ಗ್ರಾಮಾಂತರದಿಂದ ಬಂದಂತವ್ರು ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋ ವಿಷಯ.
ಹ್ಮ್ ಹೌದು. ಹ್ಮ್ ಆಹಾ.
ಸೊ ಹಂಗಂದ್ರ ಈ ಇಂಟೆಲಿಜೆನ್ಸಿ ಹೆಂಗ್ ಬಂತು ಅಂದ್ರ, ಈಗ ಎಲ್ಲೋ ಒಂದ್ ಕಡೆ ಪೈಪ್ ಬ್ಲಾಕ್ ಆಗೈತಂದ್ರ ಆ ಪೈಪ್ ಬ್ಲಾಕ್ ತೆಗಿಯೋದು ಹೊಲದಾಗಿನ ಕೋಲ್ ಇರ್ಬೋದು, ಕೋಲಿ.
ಹಾ ಹಾ
ಅದು ಪೂರಕವಾದ ಒಂದು ಉದಾಹರಣೆ ಕೊಡ್ಬೇಕಂದ್ರ, ಮೊದ್ಲೇಕ ಸರ್ ಶಾಲ್ಯಾಗ ಒಂದ್ ಪ್ರಶ್ನೆ ಕೇಳ್ತಿದ್ರು, ಉತ್ತರ ಹೇಳಿಕ್ ಬರ್ತಿದ್ದಿಲ್ಲ. ಕೈಗೆ ಒಂದ್ ಚಪ್ ಅಂತ ಹೊಡೆದಾಗ ಉತ್ತರ ಎಲ್ಲಿಂದ ಬರ್ತಿತ್ತು ಅಂದ್ರೆ ಅದು ಎಲ್ಲೋ ಕೋಡ್ ಆಗಿದ್ದನ್ನ ಆ ಒಂದು ಪನಿಷ್ಮೆಂಟ್ ಡಿಕೋಡ್ ಮಾಡ್ತಿತ್ತು.
ಹಾ
ಆ ಪನಿಷ್ಮೆಂಟ್ ಒಳಗ ಒಂದು ಅರ್ಥ ಇತ್ತು. ಸೊ ಹಂಗ ನಿಮ್ಗೆ ಹೇಳ್ಬೇಕಂದ್ರ, ನೀವು ಕೇಳಿರೋ ಪ್ರಶ್ನೆಗೆ ಗ್ರಾಮಾಂತರದೊಳಗ ದೈಹಿಕವಾದ ಸಾಕಷ್ಟು ಕೆಲಸಗಳಿರೋದ್ರಿಂದ ಅಲ್ಲಿ ಆ ಒಂದು ನ್ಯೂನತೆಯನ್ನ ಹೋಗಲಾಡಿಸ್ಲಿಕ್ಕೆ ಆಟೋಮೆಟಿಕ್ ಆಗಿ ಇನ್ವಾಲಂಟರಿ ಟ್ರೀಟ್ಮೆಂಟ್ ಆಗಿರ್ಬೋದಲ್ಲೇ
ಹ್ಮ್ ಹಾ ಹಾ ಕೊರತೆ ಇದ್ದಾಗ್ಲೇನೆ ಬದುಕಿನ ಅರ್ಥ ತಿಳಿಯೋದು. ಎಲ್ಲ ತುಂಬಿದಾಗ ಏನ್ ಮಾಡೋದೇನಿಲ್ಲ ಅನ್ನೋ ಒಂದು ಒಂದು ತಪ್ಪು ಕಲ್ಪನೆಗಳು ಬರ್ತದೆ.
ಅರ್ಥ ತಿಳಿದು. ಹಾ, ಹೌದು.
ಆದ್ರೆ ಖರೆ ನೋಡಿದ್ರೆ ಅಲ್ಲಿ ಖಾಲಿ ಇರ್ತದೆ.
ಹಾ, ಈ ಪನಿಷ್ಮೆಂಟ್ ನಿಂದ ನಮಗ ವಿಷಯಗಳು ನೆನಪಾಗ್ತಾ ಡಿಕೋಡ್ ಆಗ್ತಾವಂತಂದ್ರೆ ಆ ಬದುಕಿನಲ್ಲಿ, ಗ್ರಾಮದ ಬದುಕಿನಲ್ಲಿರ್ಬೋದು ಅಥವಾ ಬದುಕು ವ್ಯವಸ್ಥೆಯೊಳಗ ಆ ಶಾರ್ಪ್ನೆಸ್ ಓಪನ್ ಆಗುವಂತಹ ಸಾಧ್ಯತೆ ಅಥವಾ ಆ ಸೆನ್ಸ್ ಆರ್ಗನ್ ಸಪೋರ್ಟ್ ನಿಂದ ಆ ನ್ಯೂನತೆ ಹೋಗಲಾಡಿಸುವಂತ ಸಾಧ್ಯತೆ ಇರ್ಬೋದು ಅಂತ ಅನಿಸ್ತೈತಿ.
<laughs> ಹಾ ಹ್ಮ್
ಹ್ಮ್
ಗುರುರಾಜ್ ಪಾಟೀಲ್ ಅವರು, ನೀವು ಹಿಂದೊಂದು ಮಾತು ಹೇಳ್ತಿದ್ರಿ, ನಡವಳಿಕೆ ಬಹಳ ಮುಖ್ಯ ಅಂತ ಹೇಳಿ. ಈ ಒಂದು ಪ್ರಶ್ನೆಯೊಳಗೆ ಉತ್ತರ ಅಂದ್ರೆ ಎಲ್ಲಿ ಸವಾಲುಗಳಿರ್ತದ ಅಲ್ಲಿ ನಡವಳಿಕೆ ಸಮಸ್ಯೆಗಳು ಬಹಳ ಕಡಿಮೆ.
ಹ್ಮ್ ಹಾ
ಯಾಕಂದ್ರೆ ನಡವಳಿಕೆಯನ್ನು ಅವರು ಕೃತಜ್ಞತೆ, ಆಮೇಲೆ ಹಿರಿಯರ ಬಗ್ಗೆ ಗೌರವ, ಈ ಗ್ರಾಮೀಣ ಭಾಗದಲ್ಲಿ ಅದು ತುಂಬಾ ಜಾಸ್ತಿ ಇದೆ.
ಹ್ಮ್ ಹ್ಮ್
ನಗರ ಪ್ರದೇಶಗಳಲ್ಲಿ ಸ್ವಲ್ಪ ಕಡಿಮೆ.
ಹ್ಮ್
ಅಲ್ಲಿ ನಡವಳಿಕೆ ತೊಂದರೆಗಳು ಇದೆ.
ಹ್ಮ್
ಬಹುಶಃ ಅದು ಒಂದು ಕಾರಣ ಇರ್ಬೋದೇನೋ, ಅದು ತಾವೇ ಇದಕ್ಕೆ ಉತ್ತರ ಕೊಡಬೇಕು. ಮುಖ್ಯವಾಗಿ ಇನ್ನೊಂದಂದ್ರೆ ಈ ಕಲಿಕಾ ತೊಂದರೆಯನ್ನ ನಾವು ನಿಭಾಯಿಸಲಿಕ್ಕೆ ಶಿಕ್ಷಕರ ಪಾತ್ರ ಏನು?
ಇದಕ್ಕೊಂದು ಕಾರಣ ಹೇಳ್ತೇನಂತ.
ಹ್ಮ್
ಪ್ರತಿಯೊಂದು ಕೈಗೆ ಐದು ಬೆರಳವ, ಈ ಐದು ಬೆರಳು ಸಮ ಇಲ್ಲ ಅಂತ ನಾವ್ ಹೇಳ್ತೀವಿ. ದೇವ್ರ ಏನ್ ಮಾಡ್ಯಾನ ನಮಗ ಈ ಐದು ಬೆರಳನ್ನ ಯಾಕೆ ನೋಡ್ಲಿಕ್ಕೆ ಕೊಟ್ಟಾನಂದ್ರ ಸಮ ಇಲ್ಲ ಅಂದ್ರ ನಮ್ಮ ಪಂಚೇಂದ್ರಿಯಗಳು ಸಮ ಇಲ್ಲ ಅಂತ ಅರ್ಥ.
ಹಾ ಹಾ
ಈಗ ಹೆಬ್ಬಟ್ಟು ಸಣ್ಣದದ, ನಡುವಿನ ಬೆರಳು ದೊಡ್ಡದದ ನಮ್ದು, ತೋರ್ ಬೆರಳು ಅದಕ್ಕಿಂತ ಸ್ವಲ್ಪ ದೊಡ್ಡದು, ಉಂಗುರ ಬೆರಳು ಒಂದಿಷ್ಟು, ಕಿರು ಬೆರಳು ಒಂದಿಷ್ಟು ಸೈಜು. ಯಾಕೆ ಹಿಂಗದ ಅಂದ್ರಿ, ಪ್ರತಿಯೊಬ್ಬ ಒಬ್ಬ ಮನುಷ್ಯಂದು ಒಂದು ಸೆನ್ಸ್ ಆರ್ಗನ್ ಅತಿ ಮುಖ್ಯವಾಗಿ ಕೆಲಸ ಮಾಡ್ತಿರ್ತದ್ರಿ.
ಹ್ಮ್ ಹ್ಮ್
ಈಗ ಒಬ್ರದ್ದು ದೃಷ್ಟಿ ಶಾರ್ಪ್ ಇರ್ತದ, ಕೆಲವೊಬ್ರದ್ದು ಕಿವಿ ಶಾರ್ಪ್ ಇರ್ತಾವ, ಕೆಲವೊಬ್ರದ್ದು ಸ್ಕಿನ್ ಶಾರ್ಪ್ ಇರ್ತದ.
ಹ್ಮ್ ಹೌದು.
ಜವಳಿ ಖರೀದಿ ಕರ್ಕೊಂಡು ಹೋಗ್ತಿರಲ್ಲ ಲಗ್ನ ಟೈಮ್ನಾಗ, ಯಾಕಂದ್ರ ಅವ್ರ ಬಟಿ ಚಂದ ಆರಿಸ್ತಿರ್ತಾರ್ರಿ.
ಹಾ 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 <laughs>
ಅವ್ರ ಸೆನ್ಸ್ ಆರ್ಗನ್ ಒಳಗ ಚರ್ಮ ಬಹಳ ಶಾರ್ಪ್ ಇರ್ತದ್ರಿ. ನಾಲ್ಗೆ ಯಾರ್ದ ಶಾರ್ಪ್ ಇರ್ತದಲ್ಲ ಅವ್ರ ಬಹಳ ಶ್ರೇಷ್ಠ ಅಡಿಗೆ ಮಾಡೋಂತವ್ರ ಆಗ್ತಾರ. ಟಿವಿ ಒಳಗ್ ನೀವ್ ಏನೇನ್ ನೋಡ್ತೀರ ಅಡಿಗೆ ಮಾಡೋರು, ಇವರೆಲ್ಲಾರದ್ದು ನಾಲ್ಗೆ ಶಾರ್ಪ್ ಇರ್ತದ್ರಿ.
ಹೌದು. ಹ್ಮ್
ಸೊ ಹಿಂಗ ಪಂಚೇಂದ್ರಿಯಗಳು ಪ್ರತಿಯೊಬ್ಬ ವ್ಯಕ್ತಿದು ಒಂದೊಂದು ಆರ್ಗನ್ ಬೇರೆ ಬೇರೆ ಆಗಿರ್ತದ ಅಂತ
ಸೊ ಆ ಒಂದು ಗುರುತಿಸೋ ಕೆಲಸ ಆಗ್ಬೇಕು.
ಆ ಆ ಗುರುತಿಸೋ ಕೆಲಸ ಆಗ್ಬೇಕು. ಇದನ್ನ ಶಿಕ್ಷಕರು ಎಂದೂ ಮಕ್ಕಳಿಗೆ ಹೇಳ್ಬಾರ್ದು, ಆದ್ರೆ ಸೂಕ್ಷ್ಮವಾಗಿ ಗುರುತಿಸ್ಬೇಕು. ಶಿಕ್ಷಕರಿಗೆ ಒಂದ್ ಸಣ್ಣ ಕಿವಿ ಮಾತು ಹೇಳ್ತೀರಿ, ಪಾಠ ಹೇಳ್ಬೇಕಾರ ಯಾರೋ ಒಬ್ರು ಗದ್ದಕ್ಕ ಕೈ ಹಚ್ಕೊಂಡು ಕೂತು ಪಾಠ ಕೇಳ್ತಿದ್ರ ನೀವು ತಿಳ್ಕೊಬೇಕು ಅವನ್ ಕಿವಿ ಶಾರ್ಪ್ ಅದಾವ ಅಂತ ಹೇಳಿ. ಯಾರೋ ಒಬ್ರು ನೀವು ಪಾಠ ಹೇಳ್ಬೇಕಾರ ಪುಸ್ತಕ ನೋಡ್ಲಿಕ್ಕೆ ಆಸೆ ಪಡ್ತಾನಂದ್ರ ನೀವು ತಿಳ್ಕೊಬೇಕು ಅವನ್ ಕಣ್ಣು ಶಾರ್ಪ್ ಅದಾವ ಅಂತ ಹೇಳಿ.
ಕಣ್ಣು ಶಾರ್ಪ್ ಅದಾವ. ಹ್ಮ್
ಇನ್ನೊಬ್ಬ ಅವ ಏನ್ ಮಾಡ್ತಾನ, ಪೆನ್ ಹಿಡ್ಕೊಂಡು ಅಂಡರ್ಲೈನ್ ಮಾಡ್ಕೋತ ಕೂಡ್ತಿರ್ತಾನ, ನೋಟ್ಸ್ ಮಾಡ್ತಿರ್ತಾನ.
<laughs>
ಇದ್ರ ಅರ್ಥ ಅವನ ಕೈ ಶಾರ್ಪ್ ಅದಾವ. ಅಥವಾ ಅವ ಏನ್ ಮಾಡ್ತಾನಂದ್ರ ಒಂದೇ ಸಮಯಕ್ಕ ಎರಡ್ ಮೂರು ಸೆನ್ಸ್ ಆರ್ಗನ್ ಅನ್ನ ತಗೊಂಡು ತಿಳ್ಕೊಳಿಕ್ ಆಸೆ ಪಡ್ತಿರ್ತಾನ.
ಹಾ ಹಾ
ಅಂತ ಟೈಮ್ನಾಗ ನೀವು ಗದ್ದಕ್ಕೆ ಕೈ ಹಚ್ಕೊಂಡು ಕೂಡಬೇಡ ಅಂದ್ರ ಅವ ಈ ಬರ್ಕೋ ಅಂತ ಹೇಳಿದ್ರ ಅವ ತಿಳಿಯಂಗಿಲ್ರಿ.
ಹ್ಮ್ ಹ್ಮ್
ಬರ್ಕೊಂಡು ಅವಾಗ ಸುಮ್ನೆ ಕೂಡಂದ್ರ ಅವಾಗ ತಿಳಿಯಂಗಿಲ್ಲ, ಸುಮ್ನೆ ಕೂತಂತ ಅವಾಗ ಪುಸ್ತಕ ನೋಡ್ಬೇಡ ಅಂತಂದ್ರ ಅವಾಗ ತಿಳಿಯಂಗಿಲ್ಲ. ಸೊ ಹಂಗಾಗಿ ಈ ಸೆನ್ಸ್ ಆರ್ಗನ್ ಇಂದ ಅವ್ರು ಕಲಿತಿರ್ತಾರ, ಅದನ್ನ ನಾವು ಸೂಕ್ಷ್ಮ ದೃಷ್ಟಿಯಿಂದ ಅರ್ಥ ಮಾಡ್ಕೊಂಡು ಅವ್ರಿಗೆ ಆ ರೀತಿ ಪಾಠವನ್ನ ನಾವು ಹೇಳ್ಬೇಕು.
ಸಹಜವಾಗಿ ಅವನ್ನ ಗಮನಿಸಿ ಅವರಿಗೆ ಬೇಕಾದಂತಹ ಒಂದು ನ್ಯೂನತೆಯನ್ನ ನಾವು ತುಂಬಿಕೊಡ್ಬೇಕು.
ಸೊ
ಪಾಲಕರ ಜವಾಬ್ದಾರಿ ಏನು ಈ ನ್ಯೂನತೆಗಳನ್ನು ಕಂಡುಹಿಡಿಯುವ ನಿಟ್ಟಿನೊಳಗ?
ಕಂಡುಹಿಡಿಲಿಕ್ಕೆ ನೀವೇನ್ ಮಾಡ್ಬೇಕು, ಕೆಲವೊಂದಿಷ್ಟು ಪ್ರಯೋಗಗಳನ್ನು ಮಾಡ್ಬೇಕು. ಒಂದೇದೇನ್ ಪ್ರಯೋಗ ಮಾಡ್ಬೇಕು ನೀವಂದ್ರೆ, ಅವ್ರ ಟೆಕ್ಸ್ಟ್ ಬುಕ್ ತಗೊಂಡು ಅವ್ರ ಪಾಠವನ್ನ ನೀವು ಓದ್ರಿ, ಆಸಕ್ತಿಯಿಂದ ಕೂತ್ ಕೇಳಲಿಕ್ಕೆ ಶುರು ಮಾಡಿದ್ರೆ ಕೇಳಿ ಕಲಿಯುವಂತ ಆಸಕ್ತಿ ಇದೆ ಅಂತ ಅರ್ಥ. ಅದಕ್ಕೆ ಆಡಿಟರಿ ಲರ್ನರ್ ಅಂತ ಕರೀತಾರೆ. ಇನ್ನು ಕೆಲವೊಂದು ಮಕ್ಕಳಿಗೆ ಬರೆದು ತೋರಿಸ್ರಿ, ಚಿತ್ರ ತೆಗೆದು ತೋರಿಸ್ರಿ, ಅಥವಾ ಅವ್ರಿಗೆ ಬರಿಲಿಕ್ಕೆ ಹೆಚ್ಚಿಗೆ ಆಸಕ್ತಿ ಇದ್ರಾಗ ಅವ ಕನೆಸ್ಥೆಟಿಕ್ ಲರ್ನರ್ ಅದನ ಅಂತ ತಿಳ್ಕೊಡ್ರಿ.
ಹ್ಮ್ ಹ್ಮ್ ಹಾ
ಕೆಲವು ಮಂದಿ ಮಕ್ಳು ಬರಿಲಿಕ್ಕೆ ಒಲ್ಲೆ ಅಂತಾರ, ಓದ್ಲಿಕ್ಕೆ ಆಸೆ ಪಡ್ತಿರ್ತಾರ. ಅವ್ರಿಗೆ ಬ್ಯಾರೆ ಬೇರೆ ಮನೆಯೊಳಗೆ ಏನ್ ಮಾಡ್ಬೇಕ್ರಿ, ಚೋಳಿನ್ ಸಾಹೇಬ್ರ ಕೇಳುಗರೆಲ್ಲರಿಗೂ ಕೇಳಿ ಇದನ್ನ ಒಂದು ರೂಢಿ ತರ್ಬೇಕಂತ ನಾನು ಆಸೆ ಪಡ್ತೀನಿ.
ಹ್ಮ್
ನಾವು ಮೊದ್ಲೇಗ್ ಸಣ್ಣವರಿದ್ದ ಕಾಮಿಕ್ಸ್ ಬುಕ್ ಓದ್ತಿದ್ವಿ.
ಹೌದು
ಯಾ ಆ ಸಣ್ಣ ಕಾಮಿಕ್ಸ್ ಏನಂದ್ರ ಒಂದ ಓದಿದ್ರ ಆ ಕಾಮಿಕ್ಸ್ ಸ್ಟೋರಿ ಮುಗಿತಿತ್ತು, ನಾಲ್ಕು ಲೈನ್ ಓದಿದ್ರ. ಸಣ್ಣ ಸಣ್ಣ ಓದೋದನ್ನ ಕಲ್ತ ಮನುಷ್ಯ ಆ ಸ್ವಲ್ಪ ದಿವಸ ಆದ್ಮೇಲೆ ಕಾಮಿಕ್ಸ್ ಓದು ಮನೆಯೊಳಗೆ ಚಂದಮಾಮ ಬಂತು. ಚಂದಮಾಮದೊಳಗೆ ಅರ್ಧ ಪೇಜಿನ ಸ್ಟೋರಿ ಓದಿದ್ವಿ ಮೊದ್ಲೇಕ.
<laughs> ಹೌದು.
ಅರ್ಧ ಪೇಜ್ ಆದ್ಮೇಲೆ ಒಂದ್ ಪೇಜಿನ ಸ್ಟೋರಿ ಹಿಂಗ ಓದ್ತಾ ಓದ್ತಾ ಮುಗಿದು ಬಿಡ್ತಿತ್ತು.
ಎಂಥ ಆಸಕ್ತಿ ನಮಗೆ ಬರ್ತಿತ್ತು ಗೊತ್ತಾ ಅದು ಖರೇನ.
ಹಾ, ಅದ್ರೊಳಗೆ ಆಸಕ್ತಿ ಇರ್ತಿತ್ತು.
ಹಾ
ಸ್ವಲ್ಪ ಬೆಳೆದ್ವಿ, ಚಂದಮಾಮ ಸರಿಸಿದ್ವಿ, ತರಂಗ ಬಂತು ಮನ್ಯಾಗ.
ಹಾ <laughs>
ಮೂರ್ ಪೇಜಿನ ಸ್ಟೋರಿ ಓದ್ಲಿಕ್ಕೆ ಶುರು ಮಾಡಿದ್ವಿ. ಕಸ್ತೂರಿ ಕಾದಂಬರಿಗಳನ್ನು ಓದ್ಲಿಕ್ಕೆ ಶುರು ಮಾಡಿದ್ವಿ.
ಹೌದು ಹ್ಮ್ <laughs> ಹೌದು.
ಮಯೂರು, ಕಸ್ತೂರಿ, ಕಾದಂಬರಿ, ಕರ್ಮವೀರ ಈ ಪುಸ್ತಕ ಓದ್ಲಿಕ್ಕೆ ಶುರು ಮಾಡಿದ್ವಿ. ಯಾವಾಗ ಹಂತ ಹಂತವಾಗಿ ಆ ಕತೆಗಳು ನಮ್ಮನ್ನ ಓದುವಂತ ಹವ್ಯಾಸಗಳನ್ನ ಬೆಳೆಸ್ತು. ಅಂದ್ರೆ ಆಗ ನನಗೆ ಇವತ್ತಿಗೂ ನೆನಪದ, ನಾವು ಓದಿರುವಂತ ಕೆಲವೊಂದಿಷ್ಟು ಕಾದಂಬರಿಗಳನ್ನ ಒಮ್ಮೆ ಪುಸ್ತಕ ಹಿಡಿದ್ರೆ ಇಡೀ ರಾತ್ರಿ ಎಲ್ಲ ಓದ್ತಿದ್ವಿ ನಾವು.
ಮುಂದೆ ಕಾದಂಬರಿ ಓದ್ಲಿಕ್ಕೆ ಶುರು ಮಾಡಿದ್ವಿ.
ಅವಾಗ ಏನಾಗ್ತಿತ್ರಿ, ಸ್ವಲ್ಪ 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 ಸ್ಟೋರಿ ಓದಿ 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 ಆ ಪೈಪ್ ಏನು ಬ್ಲಾಕ್ ಆಗಿರ್ತಿತ್ತಲ್ಲ, ಅದು ತನ್ನಷ್ಟಕ್ಕೆ ತಾನ ಓಪನ್ ಆಗ್ತಿತ್ತು.
ಹಾ <laughs> ಕೇಳುಗರು ತಿಳ್ಕೊಳ್ಬೇಕಾದ ಮುಖ್ಯ ಅಂದ್ರೆ, ಇವತ್ತು ನಾವು ಹಾರ್ಟ್ ಬ್ಲಾಕ್ ಆಗ್ತಾವು, ಬ್ರೈನಲ್ಲಿ ಬ್ಲಾಕ್ ಆಗ್ತದ, ನರಗಳ ಬ್ಲಾಕ್ ಆಗ್ತದ ಅಂತೀವಿ.
ಹ್ಮ್
ಮುಖ್ಯವಾಗಿ ಮೆದುಳಿನಲ್ಲಿ ಇರುವಂತಹ ಒಂದು ವಿಚಾರ ತಂತುಗಳು ಏನಿದೆ ಅಲ್ಲ, ಅವುಗಳು ಬ್ಲಾಕ್ ಆದ್ರೆ ಒಂದು ನಿರ್ಧಾರ ತೆಗೆದುಕೊಳ್ಳುವಂತಹ ಒಂದು ಶಕ್ತಿ ಕುಂಠಿತ ಆಗ್ತದೆ, ನ್ಯೂನತೆಯಿಂದ ಜೀವನ ಪೂರ್ತಿ ಬಳಲ್ಬೇಕಾಗ್ತದೆ.
ಹಾ
ಹೀಗಾಗಿ ಮಕ್ಕಳ ಈ ಕಲಿಕಾ ನ್ಯೂನತೆಯನ್ನು ಗುರುತಿಸೋದು ಬಹಳ ಮುಖ್ಯ. ಗುರುರಾಜ್ ಪಾಟೀಲ್ ಅವರೇ, ಸಾಕಷ್ಟು ಇವತ್ತು ನಾವು ಸಮಾಜದೊಳಗೆ ಆಗ್ತಾ ಇರುವಂಥ ಯಾವುದೋ ಅಪರಾಧಗಳು ನೋಡ್ರಿ, ಅಥವಾ ಸಮಾಜದಲ್ಲಿ ಆಗ್ತಿರುವಂಥ ಅಸಹನೆಗಳು ನೋಡ್ರಿ, ಅವುಗಳ ಎಲ್ಲ ಕಾರಣ ಬಹುಶಃ ಈ ನ್ಯೂನತೆಗಳೇ ಅಂತ ಅನಿಸ್ತದ.
ಹ್ಮ್ ಅನಿಸ್ತದೆ. ಕೆಲವೊಂದ್ಸಲ ಕೆಲವೊಂದ್ಸಲ ಏನ
ತಾವೇನ್ ಹೇಳ್ತೀರಿ, ಗುರುತಿಸೋದು ಎಷ್ಟು ಮುಖ್ಯ ಅನ್ನೋದನ್ನು ತಾವು ಹೇಳ್ಕೊಡ್ತೀರಾ?
ಇದು ಗುರುತು ಉತ್ಕೃಷ್ಟವಾದಂತಹ ತಾಳ್ಮೆ ಬೇಕು ಇದನ್ನು ಗುರುತಿಸ್ಲಿಕ್ಕೆ. ನಾವು ಯಾವಾಗ ಗುರುತಿಸೋದಿಲ್ಲೋ ಪಾಲಕರು ಏನ್ ಮಾಡ್ತಾರೆ, ನನ್ನ ಕೈ ಬಿಟ್ಬಿಡ್ತಾರ್ರಿ, ನಮ್ ಕೈಯಿಂದ ಹಂಗಿಲ್ಲ, ಇವನ್ ಹಣೆ ಬಾರದಾಗ ಇದ್ದದ್ದಾಗ್ತೈತಿ ಅಂತ ಹೇಳಿ ಕೈ ಚೆಲ್ಲಿ ಬಿಡ್ತಾರ. ನೀವು ಅದನ್ನ ಗುರುತಿಸಿಬಿಟ್ರ ಎಷ್ಟು ಎಫರ್ಟ್ ಹಾಕಿ ನೀವು ಅವನ್ ಬೈತಿರೋ ಅದರ ಕಡಿಮೆ ಎಫರ್ಟ್ ಒಳಗ ಅವನ್ನ ತಿದ್ದಬಹುದು. ಪಾಲಕರಿಗೆ ಒಂದು ತಾಳ್ಮೆನೂ ಬೇಕು, ಅದ್ರ ಜೊತೆ ಅವರಿಗೆ ಕೈ ಹಿಡಿದು ನಡೆಸಿ ಆ ಒಂದು ಘಟ್ಟವನ್ನ ದಾಟಿಸುವಂತದ್ದು ಅವಶ್ಯಕತೆ ಅದ. ಪ್ರೈಮರಿ ಸ್ಟೇಜ್ ಒಳಗೆ ಇದನ್ನ ರಿಕಗ್ನೈಸ್ ಮಾಡಬೇಕು. ಮುಂದೆ ಅವರ ಶಿಕ್ಷಣದ ಜೀವನ ಬಹಳ ಸುಗಮವಾಗಿ ಹೋಗ್ತದೆ ಅನ್ನೋದನ್ನ
ಕಲಿಕಾ ತೊಂದರೆ ಇತ್ತು ಅಂದ್ರೆ ಅದನ್ನು ಗುರುತಿಸಿ ಅದಕ್ಕೆ ಒಂದು ಪರಿಹಾರ. ಇವತ್ತು ನಾವು ನೋಡ್ತೀವಿ, ಯಾವುದೇ ಒಂದು ಸವಾಲಿರಲಿ, ಯಾವುದೇ ಒಂದು ಸಮಸ್ಯೆ ಇರಲಿ, ಅದಕ್ಕೊಂದು ಪರಿಹಾರ ಇದೆ, ಅದಕ್ಕೊಂದು ಉತ್ತರ ಇದೆ ಅನ್ನೋದನ್ನ ಎಂದೂ ಮರಿಬಾರ್ದು.
ಹ್ಮ್ ಮರಿಬಾರ್ದು ಮರಿಬಾರ್ದು.
ಹೇಗೆ ಪಾಲಕರು ಮತ್ತು ಶಿಕ್ಷಕರು ವಿಚಾರ ಮಾಡಬೇಕು?
ಪಾಲಕರಿಗೆ ಬೇಕಾಗಿರೋದು ತಾಳ್ಮೆ. ನೀವು ಇವತ್ತಿನ ಪೀಠಿಕೆಯೊಳಗೆ ಹೇಳ್ದಂಗ ಕೆಲವೊಂದ್ಸರಿ ನಾವು ಬೇರೆದವ್ರ ಸಲಹೆ ಸೂಚನೆಗಳನ್ನ ತಗೊಳ್ಬೇಕು. ನನಗೆಲ್ಲಾ ಗೊತ್ತದ ಅಂತ ನಾವು ಹ್ಯಾಂಡಲ್ ಮಾಡೋದ್ರ ಬದ್ಲಿ ಬೇರೆದವ್ರ ವಿಚಾರಗಳು ನಮಗ ಸ್ಫೂರ್ತಿಸಿ ಸ್ಪಂದಿಸಿದಾಗ ನಿಮ್ಮ ಮಗುವಿನ ಭವಿಷ್ಯಕ್ಕೆ ಅದು ಪೂರಕವಾಗಿರ್ಬೋದು. ಸಾಲಿ ಒಳಗ ನೀವು ಪಾಠ ಟೀಚರ್ಸ್ಗೆ ಹೇಳ್ಬೇಕಂದ್ರ ಒಂದಿಷ್ಟು ಸಂಜ್ಞೆಗಳನ್ನ ತೋರಿಸಿರ್ತಾರೆ ಮಕ್ಕಳು. ನಾನು ಆಗ್ಲೇ ಹೇಳಿದೆ ಅವನು. ಆ ಸಂಜ್ಞೆಗಳನ್ನ ನಾವು ಗುರುತಿಸಿ ಅವರನ್ನ ಶಿಕ್ಷಿತರನ್ನಾಗಿ ಮಾಡೋದು ಸೂಕ್ತ ಪರಿಹಾರ. ಸುಬೋಧ ಕಲಿಕಾ ಕೇಂದ್ರದವರು ಪಡ್ತಾ ಇರುವಂತಹ ಶ್ರಮ, ಅವರೇನು ಟೆಕ್ನಾಲಜಿ ಏನು ಮಾಡ್ತಾ ಇದ್ದಾರೆ ಕಲಿಕಾ ಕೇಂದ್ರದೊಳಗ, ಈ ಪ್ರಪಂಚಕ್ಕೆ ಹೊಸದನ್ನ ಏನ್ ಕೊಡ್ತಾ ಇದ್ದಾರೆ ಅಂತವರ ಸಹಾಯದಿಂದನೂ ಸಹ ಆ ಮಕ್ಕಳ ತೊಂದರೆಗಳನ್ನ ಪರಿಹಾರ ಮಾಡಬಹುದು.
ಗುರುರಾಜ್ ಪಾಟೀಲ್ ಅವರು ತುಂಬಾ ಸಂತೋಷ. ಇಲ್ಲಿವರೆಗೆ ವಿಸ್ತೃತವಾಗಿ ಕಲಿಕಾ ತೊಂದರೆ ಮತ್ತು ಪರಿಹಾರ ಕುರಿತಂತೆ ನಾವು ಚರ್ಚೆ ಮಾಡಿದ್ವಿ. ಯಾವುದೇ ಒಂದು ಒಂದು ತರಬೇತಿ ಅಂತೀವಿ ನಾವು, ಒಂದು I A S pass ಆಗಬೇಕು ಅಂದ್ರೆ ಈಗ ಸದ್ಯಕ್ಕೆ ಮಾಕ್ ಟೆಸ್ಟಿಂಗ್ ಇದೆ.
ಹ್ಮ್ ಜಯಿಸ್ಬೇಕು.
ಜೀವನವನ್ನು ನಾವು ಜಯಿಸ್ಬೇಕಲ್ಲ, ಸೊ ಅದಕ್ಕಾಗಿ ನಾವು ಕೆಲವೊಂದು ಮಾಕ್ ಟೆಸ್ಟ್ಗಳನ್ನ ಯಾಕೆ ತಗೊಳ್ಬಾರ್ದು? ಬಹುಶಃ ಈ ಕಲಿಕಾ ನ್ಯೂನತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆಗಳನ್ನ ಮುಂದಿನ ಕಾರ್ಯಕ್ರಮಗಳು ಮತ್ತೆ ಚರ್ಚೆ ಮಾಡೋಣಂತೆ. ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಮ್ಮ ಕೇಳುಗರಿಗೆ ಏನಾದರೂ ಒಂದು ಸಮಸ್ಯೆಗಳು ಬಂದ್ರೆ ತಮ್ಮನ್ನ ಕಾಣಬೇಕು ಅಂತಂದ್ರೆ ಲೈಫ್ ಕ್ಲಿನಿಕ್ನಲ್ಲಿ ತುಂಬಾ ಬ್ಯುಸಿ ಆಗಿರೋ ತಾವು ಹೇಗೆ ಅವರಿಗೆ ನೀವು ಮೊಬೈಲ್ ನಂಬರ್ ಅನ್ನು ಕೊಡ್ಬೋದಾ?
ಕೊಡ್ಬೋದು. ನನ್ನ ದೂರವಾಣಿ ಸಂಖ್ಯೆ nine double eight six seven three six five six seven, ಒಂಬತ್ತು ಎಂಟು ಎಂಟು ಆರು ಏಳು ಮೂರು ಆರು ಐದು ಆರು ಏಳು.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ಕಾರ್ಯಕ್ರಮದೊಳಗೆ ನಾವು ನೀವು ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ ಬೇಕಾಲೋಚನೆ, ಸಮ ಆಲೋಚನೆ.
ಸುಬೋಧ ಸಮಾಲೋಚನೆ ಸರಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಕಲಿಕಾ ತೊಂದರೆ ಮತ್ತು ಪರಿಹಾರ ಈ ವಿಷಯವಾಗಿ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಪ್ರಸ್ತುತಿ ಶರಣಬಸವ ಚೋಳಿನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡ ರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ,
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number.
Double nine eight zero one three double seven nine eight.